Ramachari! Guys, ನಾನು ಒನಕೆ ಓಬವ್ವ ಗುಹೆಯಲ್ಲಿದ್ದೀನಿ ನೋಡಿ. ಸೊ ಈ ಗುಹೆಯಿಂದ ಈ ಚಿಕ್ಕ ಹೋಲ್ ಕಾಣಿಸ್ತಾ ಇದೆಯಲ್ಲ, ಸೊ ಇಲ್ಲಿಂದ ನಾನು ಹೊರಗೆ ಹೋಗ್ತೀನಿ ಈಗ.
ಎಲ್ರಿಗೂ ನಮಸ್ಕಾರ. Welcome back to Neha Basavaraj YouTube channel. ಇಂದು ನಾವು ಕರ್ನಾಟಕದ ಹೆಮ್ಮೆಯ ಇತಿಹಾಸದ ಸ್ಥಳಗಳನ್ನು ಹೇಳುವ Chitradurga ಕೋಟೆಯ ಬಗ್ಗೆ ಮಾತನಾಡೋಣ ಬನ್ನಿ. ಈ ಕೋಟೆಯನ್ನು ಕಲ್ಲಿನ ಕೋಟೆ ಮತ್ತು ಏಳು ಸುತ್ತಿನ ಕೋಟೆ ಎಂದು ಕರೆಯಲಾಗುತ್ತದೆ. ಇದು ನಮ್ಮ ಕರ್ನಾಟಕದ Chitradurga ಜಿಲ್ಲೆಯಲ್ಲಿ ಇದೆ. ಇದು ನಮ್ಮ ದೇಶದ ಪ್ರಮುಖ ನ್ಯಾಷನಲ್ ಜಾಗ್ರಫಿಕಲ್ ಮಾನ್ಯುಮೆಂಟ್ ಕೂಡ ಆಗಿದೆ. ಈ ಕೋಟೆಯು ಅದರ ಅಜೇಯ ರಕ್ಷಣಾ ವ್ಯವಸ್ಥೆ, ನಾಯಕರ ಶೌರ್ಯ ಮತ್ತು ಪೌರಾಣಿಕ ಕಥೆಗಳಿಂದ ವಿಶ್ವಪ್ರಸಿದ್ಧವಾಗಿದೆ. ಇದು ಏಳು ವಲಯಗಳಲ್ಲಿ ನಿರ್ಮಿಸಲಾದ ಕೋಟೆಗಳ ಸರಣಿಯಾಗಿದ್ದು, ಶತ್ರುಗಳನ್ನು ಗೊಂದಲಗೊಳಿಸಿ ಅವರನ್ನು ಸೋಲಿಸಲು ವಿನ್ಯಾಸಗೊಳಿಸಲಾಗಿದೆ. ಈ ಕೋಟೆಯನ್ನು ಗಾರೆ ಅಥವಾ ಸಿಮೆಂಟ್ ಬಳಸದೆ ಬೃಹತ್ ಕಲ್ಲಿನ ಬ್ಲಾಕ್ಗಳನ್ನು ಒಂದಕ್ಕೊಂದು ಸೇರಿಸಿ ನಿರ್ಮಿಸಲಾಗಿದೆ. ಆನೆಗಳು ಮತ್ತು ದೊಡ್ಡ ಉಪಕರಣಗಳನ್ನು ಬಳಸದಂತೆ ದ್ವಾರಗಳನ್ನು ಕಿರಿದಾಗಿ ಮತ್ತು ಅಂಕುಡೊಂಕಾಗಿ ನಿರ್ಮಿಸಲಾಗಿದೆ. ಕೋಟೆಯು ಹದಿನೈದರಿಂದ ಹದಿನೆಂಟು ಶತಮಾನದವರೆಗೆ Chitradurga ದ ನಾಯಕರ ಆಳ್ವಿಕೆಯಲ್ಲಿ ಉತ್ತುಂಗಕ್ಕೇರಿತು. ಇವರು ಹೈದರಲಿಯ ದಾಳಿಯನ್ನು ಯಶಸ್ವಿಯಾಗಿ ಎದುರಿಸಿದ ಕೊನೆಯ ಮಹಾನ್ ನಾಯಕ. ಕೋಟೆಯ ಕಥೆಗಳಲ್ಲಿ ಇದು ಮುಖ್ಯವಾದದ್ದು. ಹೈದರಲಿಯ ಸೈನಿಕರು ಕೋಟೆಯ ಗೋಡೆಯಲ್ಲಿದ್ದ ಕಿರಿದಾದ ಬಿರುಕು ಮೂಲಕ ಒಳನುಗ್ಗಲು ಪ್ರಯತ್ನಿಸಿದಾಗ ಕಾವಲುಗಾರನ ಹೆಂಡತಿಯಾದ ಒನಕೆ ಓಬವ್ವಳು ಕೇವಲ ಒನಕೆಯನ್ನು ಬಳಸಿ ಹಲವು ಸೈನಿಕರನ್ನು ಕೊಂದು ಕೋಟೆಯನ್ನು ರಕ್ಷಿಸಿದಳು. ಆಕೆಯ ಶೌರ್ಯ ಇಂದಿಗೂ ಅಮರವಾಗಿದೆ. ಒನಕೆ ಓಬವ್ವಳು ಹೋರಾಡಿದ ಬಿರುಕು ಈ ಸ್ಥಳಕ್ಕೆ ಭೇಟಿ ನೀಡುವ ಅವರ ಶೌರ್ಯಕ್ಕೆ ನಮನ ಸಲ್ಲಿಸಿದಂತೆ. ಕೋಟೆಯಲ್ಲಿರುವ ಅತ್ಯಂತ ಹಳೆಯ ದೇವಸ್ಥಾನಗಳಲ್ಲಿ ಒಂದು. ಮಹಾಭಾರತದ ಕಾಲದಲ್ಲಿ ಭೀಮನು ಹಿಡಿಂಬಾಸುರನನ್ನು ಕೊಂದ ಸ್ಥಳ ಇದಾಗಿದೆ ಎಂದು ಹೇಳಲಾಗುತ್ತೆ. ಕೋಟೆಯೊಳಗೆ ಇರುವ ನೀರಿನ ಕೊರತೆಯನ್ನು ನಿವಾರಿಸಲು ನಿರ್ಮಿಸಲಾಗಿದ್ದ ಅದ್ಭುತ ಮಳೆ ನೀರು ಕೊಯ್ಲು ವ್ಯವಸ್ಥೆಯನ್ನು ಇಲ್ಲಿ ಕಾಣಬಹುದು. ಮೇಲಿನ ಕೋಟೆಯಲ್ಲಿ ಏಕನಾಥೇಶ್ವರಿ ಮತ್ತು ಸಂಪಿಗೆ ಸಿದ್ದೇಶ್ವರ ಮುಂತಾದ ಸುಮಾರು ಹದಿನೆಂಟು ದೇವಾಲಯಗಳಿವೆ ಇಲ್ಲಿ.
ತುಂಬ ಮೂವೀಸ್ಗಳೆಲ್ಲ ಇಲ್ಲಿ ಶೂಟಿಂಗ್ಗಳೆಲ್ಲ ನಡೀತಾ ಇರ್ತಿತ್ತಂತೆ ಮುಂಚೆ. ಆಮೇಲೆ ರಾಮಾಚಾರಿನೇ I think ಇದು ಲಾಸ್ಟ್ ಮೂವಿಯಲ್ಲಿ ಶೂಟ್ ಆಗಿರೋದು. climax ಲಾಸ್ಟ್ ಸೀನ್ ನೋಡ್ತಾ ನೋಡ್ತಿರಲ್ಲ, ರಾಧಿಕಾ ಪಂಡಿತ್ ಅವರು ರೆಡ್ ಸಾರಿ ಹಾಕೊಂಡಿರ್ತಾರೆ, ಓಡ್ಕೊಂಡು ಹೋಗ್ತಾರೆ. ನನ್ಗೊಂದು ಡೌಟು, ಅಷ್ಟು ಬೆಟ್ಟದ ಮೇಲೆ ಅವ್ರು ಹೇಗೆ ಹೋಗಿರ್ಬೇಕು? Because ನನ್ಗೆ ಇಷ್ಟು ನಡೆದುಕೊಂಡೇ ಸಾಕಾಗೋಗ್ಬಿಟ್ಟಿದೆ. ಅವರು ಬೆಟ್ಟದ ಮೇಲೆ ಅಲ್ಲಿ ಬರ್ತಾ ಇದ್ದಾರೆ ನೋಡಿ ಆ ಹುಡುಗರು, ಆ ಬೆಟ್ಟದ ಮೇಲೆ ಹತ್ಕೊಂಡು ಆ ಶೂಟ್ ಹೇಗೆ ಮಾಡಿದ್ರು ಅಂತ ನಾನು ಕಲ್ಪನೆ ಮಾಡ್ಕೊಂಡೇ ಇದ್ದೆ. ನಿಜವಾಗ್ಲೂ ರಿಯಲಿ ಗ್ರೇಟ್ ಅಂತ ಹೇಳಬೇಕು. ಶೂಟಿಂಗ್ ಮಾಡೋದು ಅಷ್ಟು ಸುಲಭ ಅಲ್ಲ, ತುಂಬ ಕಷ್ಟವಾದ ಕೆಲಸ ಅದು.
ಕೋಟೆಯ ವಾಸ್ತುಶಿಲ್ಪದಲ್ಲಿ ಚಾಲುಕ್ಯ, ಹೊಯ್ಸಳ ಮತ್ತು ವಿಜಯನಗರ ಸಾಮ್ರಾಜ್ಯಗಳ ಕುರುಹುಗಳನ್ನು ಕಾಣಬಹುದು. ಮದ್ದು ಬೀಸುವ ಕಲ್ಲು ಹೈದರಾಲಿ ಮತ್ತು ಟಿಪ್ಪು ಸುಲ್ತಾನರ ಸೇನೆ ಬಂದ ನಂತರ ಮದ್ದು ಗುಂಡು ಗುಂಡುಗಳನ್ನು ತಯಾರಿಸಲು ಬಳಸಲಾಗಿರುವ ನಾಲ್ಕು ಬ್ಲೇಡ್ಗಳಿರುವ ಗನ್ ಪೌಡರ್ ಗಿರಣಿಯ ಕಲ್ಲನ್ನು ಇಲ್ಲಿ ಗುರುತಿಸಲಾಗಿದೆ. ಪುರಾತನ ನಾಣ್ಯಗಳು ಮತ್ತು ಪಾತ್ರೆಗಳು ಹತ್ತಿರದ ಪ್ರದೇಶಗಳಲ್ಲಿ ಉತ್ಖನನದಿಂದ ಪ್ರಾಚೀನ ನಾಣ್ಯಗಳು ಮತ್ತು ಮಡಕೆಗಳ ತುಣುಕುಗಳು ಲಭ್ಯವಾಗುತ್ತವೆ.
ನೋಡಿ ಎಷ್ಟು ಚೆನ್ನಾಗಿ ಅನಿಸ್ತಾ ಇದೆ ಅಲ್ಲ ಮೇಲ್ಗಡೆಯಿಂದ ನೇಚರ್ ನೋಡೋಕ್ಕೆ. ಒಂದು ಕಡೆ ಫುಲ್ ಇಡೀ ಸಿಟಿ ಕಾಣಿಸುತ್ತೆ, Chitradurga ದಲ್ಲಿರೋ ಫುಲ್ ಮನೆಗಳೆಲ್ಲ ಕಾಣಿಸುತ್ತೆ. ಇನ್ನೊಂದು ಕಡೆ ಫುಲ್ ಎಲ್ಲ ಬೆಟ್ಟ ಗುಡ್ಡ ಈ ಥರ ದೊಡ್ಡ ದೊಡ್ಡದಾಗಿರೋ ಸ್ಟೋನ್ಸ್ಗಳು ಕಾಣಿಸುತ್ತೆ. ಒಂಥರ ಚೆನ್ನಾಗಿದೆ. ಆ್ಯಂಡ್ ಈವನ್ ಸನ್ಸೆಟ್ ಆಗೋದು ಕೂಡ ಒಂದು ಕಲರ್ಸ್ ಚೇಂಜಿಂಗ್ ಕಾಣಿಸುತ್ತಲ್ಲ, ಒಂಥರ ರೆಡ್ ಆರೆಂಜ್ ಕಲರ್ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ಗೈಸ್, ಇದು ನೋಡಿ, ಇದೇ ಪ್ಲೇಸ್. ಏನಂತಾರೆ, ಆಯಿಲ್ ಇದು ಮಾಡ್ತಿದ್ರು ಅಂತ, ಎಣ್ಣೆ, ಸೊ ಆಯಿಲ್ ಮಾಡ್ತಿದ್ರು ಈ ಪ್ಲೇಸಲ್ಲೇ ಹಾಕ್ತಿದ್ರು. ಸೊ ಆ ಪ್ಲೇಸು ಒಳಗಡೆ ಹೋಗ್ಬೋದು ಆರಾಮಾಗಿ, ಏನಾದರೂ ಮಳೆ ಬಂದು ಬರ್ತಾ ಇದ್ರೆ ಆರಾಮಾಗಿ ಹೋಗಿ ಒಬ್ಬರು ಮನೆ ಮಾಡ್ಕೊಂಡೇ ಇರ್ಬೋದು, ಅಷ್ಟು ಪ್ಲೇಸ್ ಇದೆ, ಚೆನ್ನಾಗಿದೆ. ಸೊ ನೋಡಿ, ಫುಲ್ಲು ವೈಡ್ ಆ್ಯಂಗಲಿಂದ ತೋರಿಸ್ತಾ ಇದೆ ನಿಮಗೆ. ಸೊ ಹಾಗೆ ಹೋಗೋಣ ಬನ್ನಿ.
ಏನೋ ಮಾತಾಡ್ತಾ ಇದ್ದೀನಿ, ಬಟ್ ಅಷ್ಟು ಇಂಪಾರ್ಟೆಂಟ್ ಇಲ್ಲ ಅನಿಸುತ್ತೆ. ಸೊ ಅದಕ್ಕೆ ನಾನು ಮ್ಯೂಟ್ ಮಾಡಿಬಿಟ್ಟಿದ್ದೀನಿ. ಆ್ಯಕ್ಚುಲಿ ನಾನು ಮೈಕ್ ತೊಗೊಂಡೇ ಹೋಗೋಣ, ಎಲ್ಲ ಶೂಟ್ ಮಾಡೋಣ ಅಂತ ಅಂದ್ಕೊಂಡೆ. ಬಟ್ ನನ್ನ ಮೈಕಿದ್ದು ಅನ್ಫಾರ್ಚುನೇಟ್ಲಿ ಅದು ಏನಂತಾರೆ, ಕಾಲರ್ ಮೈಕಿದ್ದು ಇದು ಇರುತ್ತಲ್ವ ಗೈಸ್, ಅದು ಪಿನ್ನು, ಅದು ಹೋಗ್ಬಿಡ್ತು. ಸೊ ಕೈಯಲ್ಲಿ ಹಿಡ್ಕೊಂಡು ಓಡಾಡೋಕ್ಕಾಗಲ್ಲ ಇಡೀ ದಿವಸ. ಸೊ ಕ್ಲಿಪ್ಪೇ ಇಲ್ಲ ಅಂತ ಅಂದಮೇಲೆ ಏನು ಮಾಡಲಿ ಅಂತ ಬಿಟ್ಟೆ. ಈ ಥರ ತುಂಬ ಮಂಗಗಳೆಲ್ಲ ಓಡಾಡೋದು ಕಾಣಿಸುತ್ತೆ ನಿಮಗಲ್ಲಿ. ಯೂಶ್ವಲಿ ಎಲ್ಲ ಕಡೆ ಇರುತ್ತೆ. ಇನ್ನೊಂದು ಎರಡು ಮೂರು ದೇವಸ್ಥಾನಗಳಿಗೆ ಹೋದಾಗಲೂ ನನಗೆ ಎಕ್ಸ್ಪೀರಿಯನ್ಸ್ ಆಗಿದೆ. ನಂದಿ ಬೆಟ್ಟದಲ್ಲಂತೂ ನಿಮಗೆಲ್ಲ ತುಂಬ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ. ಸೊ ಬೆಟ್ಟಗಳಲ್ಲಿ ಈ ಥರ ಮಂಗಗಳಿರೋದೆಲ್ಲ ಕಾಮನ್ನು ಅಲ್ವಾ. ಸೊ ಇದರಿಂದ ತುಂಬಾ ಚೆನ್ನಾಗಿತ್ತು ಇಲ್ಲಿದ್ದು ನೇಚರು. ಸ್ವಲ್ಪಷ್ಟು ಫೋಟೋಸ್ ತಗೊಂಡೆ, ಇನ್ನೂ ಜಾಸ್ತಿ ಹೊತ್ತು ನಿಂತ್ಕೋಬೇಕನ್ನಿಸ್ತು, ಬಟ್ ಏನು ಮಾಡೋಣ. ಸೊ ಈ ಪ್ಲೇಸು ತುಂಬ ಇಂಟ್ರೆಸ್ಟಿಂಗ್ ಆಗಿರೋ ಪ್ಲೇಸು. ನನಗಂತೂ ತುಂಬಾ ಇಂಟ್ರೆಸ್ಟಿಂಗ್ ಮತ್ತು ಒಂಥರ ಅಡ್ವೆಂಚರಸ್ ಆಗಿ ಅನಿಸ್ತು. ಒಳಗೆ ಹೋಗ್ಬೇಕಾದ್ರೆ ನೋಡಿದೆ ಸ್ಟೆಪ್ಸ್ ಇಲ್ಲ ಅಂತ. ನೋಡಿದ ತಕ್ಷಣ ಪಟ್ ಅಂತ ಅಂದ್ಕೊಂಡು ನಾನು ಸಾಕ್ಸು ಮತ್ತು ಶೂಸ್ ಬಿಚ್ಚಿಬಿಟ್ಟೆ. ನಂಗೆ ಗೊತ್ತಿತ್ತು ಪಕ್ಕ ನಾನು ಸ್ಲಿಪ್ ಆಗಿಬಿಡ್ತೀನಿ ಒಳಗೆ ಹೋದ್ಮೇಲೆ ಅಂತ. ಸೇಫ್ಟಿಗಾಗಿ ಒಂದು ಮೊಬೈಲ್ ತೊಗೊಂಡು ಹೋಗ್ತಾ ಇದ್ದೀನಿ, because ಒಳಗಡೆ ಯಾವುದೇ ಥರದ ಲೈಟ್ ಇಲ್ಲ, ಟಾರ್ಚ್ ಹಾಕ್ಕೊಂಡು ಹೋಗಬೇಕಾಗತ್ತೆ. ನೋಡ್ಬೋದು ಒಳಗಡೆ ಯಾವ ಥರ ಇದೆ ಅಂತ. ಸೊ ಬ್ಯಾಲೆನ್ಸ್ ಔಟ್ ಆಗ್ಬೋದು ಇಲ್ಲಿ. ಸೊ ಅದಕ್ಕೆ ಸ್ಲೋ ಆಗಿ ಹೋಗಬೇಕಾಗತ್ತೆ. ತುಂಬ ಸ್ಲಿಪ್ರಿ ಆಗಿದೆ ಕಲ್ಲುಗಳೆಲ್ಲ. ಆ ಕಾಲದಲ್ಲೆಲ್ಲ ರಿಯಲಿ ಗ್ರೇಟ್ ಅಂತ ಹೇಳ್ಬೋದು. ನಮಗೆ ನಿಟ್ಟಗಾಗಿ ನಡಿಯೋಕ್ಕೆ ಬರಲ್ಲ ಸ್ಟೆಪ್ಸ್ ಮಾಡಿಕೊಟ್ರು. ಇಂಥದ್ರಲ್ಲೆಲ್ಲ ಹೆಂಗಿರ್ತಿದ್ರಪ್ಪ ಅಂತ ಅನ್ಸುತ್ತೆ. ನಾನು ಹುಡುಕ್ತಾ ಇದ್ದೀನಿ ಹಲ್ಲಿ ಅಥವಾ ಹಾವು ಏನಾದರೂ ಇದೆಯಾ ಅಂತ ನೋಡ್ಕೊಂಡು ಹೋಗ್ತಾ ಇದ್ದೀನಿ.
ಗೈಸ್, ನಾನು Vanake vabhava ಗುಹೆಯಲ್ಲಿದ್ದೀನಿ ನೋಡಿ. ಸೊ ಈ ಗುಹೆಯಿಂದ ಈ ಚಿಕ್ಕ ಹೋಲ್ ಕಾಣಿಸ್ತಾ ಇದೆಯಲ್ಲ, ಸೊ ಇಲ್ಲಿಂದ ನಾನು ಹೊರಗೆ ಹೋಗ್ತೀನಿ ಈಗ.
ಸೊ ಗೈಸ್, ಇವಾಗ ಅಂತೂ ಇಂತೂ ಗುಹೆ ಆಚೆ ಬರೋಕ್ಕೆ ಪ್ರಯತ್ನ ಪಟ್ಟೆ. ತುಂಬ ಕಷ್ಟಪಟ್ಟು ಪ್ರಯತ್ನ ಪಟ್ಟು ಆಚೆ ಬಂದೆ. ಸ್ವಲ್ಪ ಕೈ ಖಾಲಿ ಇದ್ಮೇಲೆ ಬರುತ್ತೆ, ಇಲ್ಲ ಅಂತಂದರೆ ಬರಲ್ಲ. ಗ್ರಿಪ್ ಹಿಡ್ಕೊಂಡು ಮೇಲೆ ಎತ್ತಬೇಕಲ್ವ, ಅದಕ್ಕೆ ನಾನು ಬೇರೆ ಸಾರಿ ಹಾಕ್ಕೊಂಡು ಬರೋಣ ಅಂತ ಅಂದ್ಕೊಂಡಿದ್ದೆ. ನನ್ಗೆ ಗೊತ್ತಿರಲಿಲ್ಲ ಎಷ್ಟು ದೊಡ್ಡದಿರುತ್ತೆ Fort ಅಂತ. ಸಾರಿ ಹಾಕ್ಕೊಂಡು ಬಂದರೆ ಸತ್ಯವಾಗ್ಲೂ ಗೋವಿಂದಾನೆ, ಇಷ್ಟೆಲ್ಲ ನಡೆಯೋಕ್ಕೆ ಆಗ್ತಿರ್ಲಿಲ್ಲ ನನಗೆ. ಆ ಬೆಟ್ಟ ಹತ್ತಬೇಕು ಅಂತ ಯೋಚನೆ ಮಾಡೇ ನನಗೆ ಟೆನ್ಷನ್ ಬಂದ್ಬಿಡ್ತು. ಆಗೋದಿಲ್ಲಪ್ಪ, ನೆಕ್ಸ್ಟ್ ಟೈಮ್ ಬಂದಾಗ ಪ್ಲ್ಯಾನ್ ಮಾಡಿಕೊಂಡು ಕರೆಕ್ಟಾಗಿ ಬರ್ಬೋದು. Because ನಾನು ಈ ಪ್ಲೇಸ್ಗೆ ಫಸ್ಟ್ ಟೈಮ್ ಬರ್ತಾ ಇರೋದು ಕಾರಣದಿಂದಾಗಿ ನನಗೆ ಐಡಿಯಾ ಇರಲಿಲ್ಲ ಯಾವ ಬಟ್ಟೆ ಹಾಕೋಬೇಕು, ಎಷ್ಟು ನಡೆಯೋಕ್ಕಿರುತ್ತೆ ಏನೂ ಗೊತ್ತಿರಲಿಲ್ಲ. ಜಸ್ಟ್ ರ್ಯಾಂಡಮ್ ಆಗಿ ಏನು ಪ್ಲ್ಯಾನ್ ಇಲ್ಲದೆ ಬಂದಿರೋದು. ಸೊ ಹಾಗಾಗಿ ನಂಗೆ ಗೊತ್ತಾಗಲಿಲ್ಲ. ಸೊ ಇಲ್ಲಿ ಬರಬೇಕಾದ್ರೆ ಸ್ವೆಟರು, ಶೂಸು, ಆಮೇಲೆ ಟೈಮ್ ತೊಗೊಂಡು ಬನ್ನಿ. ಬೆಳಗ್ಗೆ ಬಂದರೆ ನೀವು ಸಾಯಂಕಾಲ ಹೊರಡಿ, ಆ ಥರ ಮಾಡಿ. ನಾನೊಂದು ನಾಲ್ಕು ಗಂಟೆಗೆ ಬಂದು ಬಂದರೆ ಹಿಂಗೆ ಸಾಯಂಕಾಲ ಒನ್ ಅವರಲ್ಲೇ ಇಷ್ಟು ಪ್ಲೇಸು ಓಡಾಡಿ ಓಡಾಡಿ ಸುಸ್ತಾಗ್ಬಿಡುತ್ತೆ.
ಸೊ ನೀವು ಒಂದು ಬೆಳಿಗ್ಗೆ ಅಥವಾ ಒಂದು eleven o'clock twelve o'clock ಬಂದುಬಿಟ್ರೆ ಆರಾಮಾಗಿ ಬೆಟ್ಟ ಹತ್ಕೊಂಡು ಸುತ್ಕೊಂಡು, ಯಾಕಂದರೆ ಮಧ್ಯಾಹ್ನ ಟೈಮಲ್ಲಿ ನಿಮ್ಗೆ ಕೂತ್ಕೊಳ್ಳೋಕ್ಕೆ ನೆರಳಿರೋ ಪ್ಲೇಸ್ಗಳು ಇದೆ. ಸಾಯಂಕಾಲ ನೀವು ಬೆಟ್ಟಕ್ಕೆ ಹತ್ತಿದ್ರೆ ಆಯಿತು, ಬೆಟ್ಟದ ಮೇಲೆಲ್ಲ ಹತ್ಕೊಂಡು ಕೂತ್ಕೋಬೋದು. ಫೋಟೋ ಶೂಟ್ಗಂತೂ ಸಖತ್ತಾಗಿದೆ ಈ ಪ್ಲೇಸ್ ಎಲ್ಲ. ನಾನು ತುಂಬ ಫೋಟೋಸ್ಗಳು ತೊಗೊಂಡೆ, ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ ಮಾಡಿದೆ, ಹೋಗಿ ಚೆಕ್ ಮಾಡಿ ಯಾರೆಲ್ಲ ನೋಡಿಲ್ಲ.
ಚಂದ್ರಾವಳಿ ಆರ್ಕಿಯಾಲಜಿಕಲ್ ಸೈಟ್ ಕೋಟೆಯಿಂದ ಸುಮಾರು ಐದು ಕಿಲೋಮೀಟರ್ ದೂರದಲ್ಲಿರುವ ಈ ಪ್ರಾಚೀನ ಸ್ಥಳದಲ್ಲಿ ಗುಹೆಗಳು ಮತ್ತು ಶಾತವಾಹನರ ಕಾಲದ ನಾಣ್ಯಗಳು ಪತ್ತೆಯಾಗಿವೆ. ವಾಣಿವಿಲಾಸ ಸಾಗರ್ ಡ್ಯಾಮ್ ಕರ್ನಾಟಕದ ಅತ್ಯಂತ ಹಳೆಯ ಅಣೆಕಟ್ಟುಗಳಲ್ಲಿ ಒಂದು. ಸುಂದರವಾದ ನೋಟಗಳು ಮತ್ತು ಐತಿಹಾಸಿಕ ಇಂಜಿನಿಯರ್. Chitradurga ಕೋಟೆಯು ಕೇವಲ ಕಲ್ಲಿನ ರಚನೆಯಲ್ಲ, ಇದು ಸವಾಲುಗಳನ್ನು ಎದುರಿಸುವ ಮಾನವನ ಶೌರ್ಯದ ಸಂಕೇತ, ಮಿಲಿಟರಿ ಪ್ರತಿಭೆಯ ಉದಾಹರಣೆ ಮತ್ತು ಕರ್ನಾಟಕದ ಶ್ರೀಮಂತಿಕೆಯನ್ನು ತೋರಿಸುತ್ತದೆ. ದಯವಿಟ್ಟು ಈ ವಿಡಿಯೋನ ಕೊನೆವರೆಗೂ ನೋಡಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ನನ್ನ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಇದೇ ಒಂದು ದೇವಸ್ಥಾನ, ಇದು ಗಣಪತಿ ದೇವಸ್ಥಾನ. ನೋಡ್ಬೋದು ನೀವು, ಸ್ಟೆಪ್ಸ್ ಹತ್ತಾ ಇದ್ದಂಗೆ ಕಾಣಿಸುತ್ತೆ. ನೋಡ್ಬೋದು ಎಷ್ಟು ದೊಡ್ಡ ದೊಡ್ಡದಾಗಿರೋ ಬಂಡೆಗಳಿದೆ. ಆ್ಯಂಡ್ ನೀವು ಈ ಸ್ಥಳಕ್ಕೆ ಬರ್ತಾ ಇದ್ದೀರಾ ಅಂದರೆ ಮೇಕ್ ಶ್ಯೂರ್ ಸ್ಯಾರಿ ಮೇಲೆ ಅಂತೂ ಬರೋಕ್ಕೆ ಹೋಗಬೇಡಿ, because ತುಂಬಾ ಹತ್ತಬೇಕಾಗುತ್ತೆ. ಸೊ ಕಂಫರ್ಟ್ ಆಗಿ ಕಂಫರ್ಟೇಬಲ್ ಆಗಿರೋ ಡ್ರೆಸ್ಸಸ್ ಹಾಕೊಂಡು ಬನ್ನಿ. And main mandatory thing footwear guys. So shoes ನಿಮ್ಮ ಹತ್ರ ಜಾಗಿಂಗ್ ಶೂಸ್ ಏನಿದೆ ಅದನ್ನೇ ಹಾಕೊಂಡು ಬನ್ನಿ. ತುಂಬಾ ಬ್ಯೂಟಿಫುಲ್ ಆಗಿದೆ. ಈವನ್ ಫಾರಿನರ್ಸ್ ಎಲ್ಲ ಬಂದಿದ್ರು ಇಲ್ಲಿ ವಾಕಿಂಗ್ ಎಲ್ಲ ಮಾಡೋಕ್ಕೆ. ಇಷ್ಟು ಆ್ಯಕ್ಚುಲಿ ನಾನು ಫುಲ್ ಪ್ಲೇಸಸ್ ಇದರಲ್ಲಿ ಕವರ್ ಮಾಡಲಿಲ್ಲ. ಒಂದು ತುಂಬ ದೊಡ್ಡ ಬಂಡೆ ಇದೆ, ಮೇಲೆ ಹತ್ಬಿಟ್ಟು ಅಲ್ಲಿ ಒಂದು Ramachari climax ಶೂಟಿಂಗ್ ನಡೆದಿರೋದು, ಅದು ಎಲ್ರಿಗೂ ಗೊತ್ತಿರೋ ವಿಷಯನೇ. ಸೊ ಅಲ್ಲಿ ನನಗೆ ಹತ್ತಕ್ಕೆ ಆಗಲಿಲ್ಲ, because ನಾನು ಆಲ್ರೆಡಿ ಲೇಟಾಗಿ ಹೋಗಿದ್ದೆ, ಒಂದು ಫೋರ್ ಓ ಕ್ಲಾಕ್ ಹಾಗೆ ಹೋಗಿದ್ದೆ. ಸೊ ಸಿಕ್ಸ್ ಓ ಕ್ಲಾಕಿಗೆ ಈ Fort ಕ್ಲೋಸ್ ಆಗಿಬಿಡುತ್ತೆ, six six thirty something. So ಎಲ್ಲೇ ಇದ್ರೂ ನಿಮಗೆ ಕರೆದು ಬಿಡ್ತಾರೆ ವಾಪಸ್ಸು. ಇದು ಬಂದ್ಬಿಟ್ಟು ಕ್ಯಾಂಟೀನ್ ಗೈಸ್. ಸೊ ಇದು ಕ್ಯಾಂಟೀನ್. ನಾನು ಯಾವುದೋ ಒಂದು ದೇವಸ್ಥಾನ ಇದೆ ಅಂತ ಅನ್ಕೊಂಡಿದ್ದೆ, ಬಟ್ ನೋ, ಇಲ್ಲಿ ಕ್ಯಾಂಟೀನು. ಇಲ್ಲಿ ತಂಪಾದ ಮಜ್ಜಿಗೆ ಏನಿದೆ ಅದು ಸಿಗುತ್ತೆ. ಸೊ ಯಾರೆಲ್ಲ ಬರ್ತಾ ಇದ್ದೀರಾ, ಇಲ್ಲಿ ಒಂದೇ ಒಂದು ಕ್ಯಾಂಟೀನ್ ನಿಮಗೆ ಒಳಗಡೆನೆ ಕಾಣಿಸುತ್ತೆ. ಸೊ ಇದೊಂದು ಲೈಫ್ ಸೇವರ್ ಅಂತಾನೆ ಹೇಳ್ಬೋದು, because ಇಲ್ಲಿ ಎಲ್ಲೂ ನಿಮಗೆ ವಾಟರ್ ಬಾಟಲ್ ಆಗಲಿ ಸ್ನ್ಯಾಕ್ಸ್ ಆಗಲಿ ಏನೂ ಸಿಗಲ್ಲ. ಎಷ್ಟು ಬ್ಯೂಟಿಫುಲ್ ಆಗಿದೆ, ತಂಪಾಗಿದೆ ಪ್ಲೇಸು. ಸೊ ಸನ್ಸೆಟ್ ಟೈಮ್ ಬೇರೆ ಆಗಿದೆ. ಆ್ಯಂಡ್ ಈ ಬೆಳಕು ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಆ್ಯಂಡ್ ಕೆಳಗೆ ನೋಡ್ಕೊಂಡು ನಡ್ಕೊಂಡು ಹೋಗ್ಬೇಕು ಗೈಸ್, ಇಲ್ಲಾಂದರೆ ಈ ಥರ ನನ್ನ ಥರನೇ ಬಿದ್ದೋಗ್ಬಿಡ್ತೀರಾ.
ಗೈಸ್, ಇಲ್ಲಿ ವಾಶ್ರೂಮ್ ಕೂಡ ಅವೈಲೇಬಲ್ ಇದೆ, ಏನು ಪ್ರಾಬ್ಲಮ್ ಇಲ್ಲ. ಸೊ ಜೆಂಟ್ಸ್ ಆ್ಯಂಡ್ ಲೇಡೀಸ್ಗೆ ಸಪ್ರೇಟ್ ಸಪ್ರೇಟ್ ವಾಶ್ರೂಮ್ ಇದೆ. ಸೊ ಇಲ್ಲಿಂದ ಇವಾಗ ಕೆಳಗೆ ಮೇಲೆ ಕೆಳಗೆ ಮೇಲೆ ಹೀಗೆ ಹೋಗ್ತಾ ಇರ್ಬೇಕಾಗುತ್ತೆ. ಎಲ್ಲೆಲ್ಲಿ ಹೋಗ್ತೀರಾ ಕಳ್ದೋಗ್ಬಿಡ್ತೀರಾ. ಸೊ ಈ ತರ ಚಾರ್ಟ್ಸ್ಗಳೆಲ್ಲ ಮಧ್ಯ ಮಧ್ಯ ಇಡ್ತಾರೆ. ಸೊ ಇಲ್ಲಿ ನೀವು ಓದ್ಕೊಂಡು ಹೋಗ್ಬೋದು. ಆ್ಯಂಡ್ ಬರ್ಬೇಕಾದ್ರೇನೆ ಮೇನ್ ಎಂಟ್ರೆನ್ಸ್ ಅಲ್ಲೇ ಯಾವುದೆಲ್ಲ ಸ್ಥಳಗಳಿದೆ, ಹೇಗೆ ಹೋಗ್ಬೇಕು ಅಂತ ರೂಟ್ ಹಾಕ್ತಾರೆ. ನೋಡಿ, ಇಲ್ಲಿ ರೂಟ್ ಹಾಕಿದ್ದಾರೆ. ಸ್ಟ್ರೇಟ್ ಹೋದ್ರೆ ನಿಮ್ಗೆ ಏನೇನ್ ಕಾಣಿಸುತ್ತೆ ಅಂತ ಅಷ್ಟೇ ಹಾಕಿರ್ತಾರೆ. So be aware from monkeys guys, because ನೀವು ಏನಾದ್ರೂ ಊಟ ತಗೊಂಡ್ ಬರ್ತಾ ಇದ್ದೀರಾ ಅಂತಂದ್ರೆ ಫಸ್ಟ್ ಬಂದ್ಬಿಟ್ಟು ನಿಮ್ಗೇನು ಭಯ ಬೀಳಲ್ಲ, ಏನು ಇಲ್ಲ, ಜಾಸ್ತಿ ಜಾ ಬಂದು ಬಂದ ತಕ್ಷಣ ಅಟ್ಯಾಕ್ ಮಾಡ್ಕೊಂಡ್ಬಿಡುತ್ತೆ ಅಷ್ಟೇ. ಸೊ ನೀವೆಲ್ಲ ಊಟ ತರ್ತಾ ಇದ್ದೀರಾ, ವಾಟರ್ ಬಾಟಲ್ಸ್ ತರ್ತಾ ಇದ್ದೀರಾ, ಬಚ್ಚಿಟ್ಕೊಂಡು ತಗೊಂಡ್ ಹೋಗ್ತೀರಾ ಅಂತಂದ್ರೆ ಇನ್ನೂ ಎಲ್ಲ ಬಂದು ಅಟ್ಯಾಕ್ ಮಾಡ್ತಾರೆ. ಸೊ ಯಾವ್ದು ಸ್ಕೂಲ್ ಮಕ್ಳು ಬಂದಿದ್ರು ಇಲ್ಲಿ. ಸೊ ನಾನ್ ಬೇಗ ಬೇಗ ಶೂಟ್ ಮಾಡ್ಕೊಂಡೆ, ಅಂದ್ರೆ ಅವ್ರು ಹೋದ್ಮೇಲೆ ಶೂಟ್ ಮಾಡೋಣ ಅಂತ ಅನ್ಕೊಂಡು ಅವ್ರು ಹೋಗಕ್ ಬಿಟ್ಟೆ. ಅದಾದ್ಮೇಲೆ ಇವಾಗ ನಾವು ಸ್ಟ್ರೇಟ್ ಆಗಿ ಹೋಗೋಣ. ಇಲ್ಲಿ ಸೂಪರ್ ಆಗಿರೋ ಲೊಕೇಶನ್ ಅಂದ್ರೆ ಇಲ್ಲಿದೆ ಗೈಸ್, ಮೇನ್ ಅಂತಂದ್ರೆ. ಸೊ ಇಲ್ಲಿ ಫೋಟೋಸ್ ಆಗ್ಲಿ ಎಲ್ಲ ವಿಡಿಯೋಸ್ ಚೆನ್ನಾಗ್ ಬರುತ್ತೆ. ನೋಡಿ ಗೈಸ್, ನನ್ ವಾಟರ್ ಬಾಟಲ್ ಇತ್ತು, ಸೊ ಅದನ್ನು ಕೂಡ ಮಂಗ ಎತ್ಕೊಂಡ್ಬಿಡ್ತು. ಅಂಡ್ ನಾನ್ ಹಿಂಗೆ ವಾಟರ್ ಬಾಟಲ್ ಓಪನ್ ಮಾಡಿದ ತಕ್ಷಣ ಬೇರೆಯವ್ರ ಹತ್ರ ಏನೋ ಕಾಣಿಸ್ತು, ಮತ್ತೆ ಅಲ್ಲಿ ಓಡ್ ಹೋಗ್ಬಿಡ್ತದು. ಸೊ ಗೈಸ್, ಈ ವಿಡಿಯೋನ ನಾನು ಇವತ್ತು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. ಸೊ ಇದು ಬಂದ್ಬಿಟ್ಟು I think third ಅಥವಾ ಫೋರ್ತ್ Fort ನಾನು ವಿಸಿಟ್ ಮಾಡ್ತಾ ಇರೋದು. ತುಂಬ ಫೋರ್ಟ್ಸ್ಗಳೆಲ್ಲ ವೀಡಿಯೋಸ್ ಮಾಡಿ ನಾನು ಅಪ್ಲೋಡ್ ಮಾಡಿದ್ದೀನಿ, ಹೋಗಿ ಪ್ಲೀಸ್ ಚೆಕ್ ಮಾಡಿ ನನ್ನ ಚಾನಲ್ಗೆ. ಆ್ಯಂಡ್ ನಿಮಗೆಲ್ಲ ನನ್ನ ವೀಡಿಯೋಸ್ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇನ್ನೂ ಜಾಸ್ತಿ ವೀಡಿಯೋಗಾಗಿ ನನ್ನ ನನ್ನ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿಬಿಟ್ಟು ಬೆಲ್ ಐಕನ್ನ ಆನ್ ಮಾಡ್ಕೊಳ್ಳಿ. ಸೊ that ನಾನು ಯಾವುದೇ ಹೊಸ ವೀಡಿಯೋ ಹಾಕಿದ್ರೂ ನಿಮಗೆ ನೋಟಿಫಿಕೇಷನ್ ಬರ್ತಾ ಇರುತ್ತೆ. Okay, bye.